ನಿಮ್ಮ ಮೊದಲ ಪ್ರಶ್ನೆ, ಕ್ಯಾರೆಟ್ ತಿನ್ನುವುದರಿಂದ ಮುಖದ ಯಾವ ಸಮಸ್ಯೆ ಕಡಿಮೆ ಆಗುವುದು? ಆಪ್ಷನ್ಸ್ ಎ ಸುಕ್ಕು, ಬಿ ಬ್ಲ್ಯಾಕ್ ಡಾಟ್ಸ್, ಸಿ ಬಿಳಿ ಕೂದಲು ಮತ್ತು ಡಿ ಮೊಡವೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮೊಡವೆ. ಕ್ಯಾರೆಟನ್ನು ಎರಡು ದಿನಕ್ಕೆ ಒಮ್ಮೆಯಾದರೂ ತಿನ್ನುವುದರಿಂದ ನಮ್ಮ ಮುಖದಲ್ಲಿ ಬರುವ ಮೊಡವೆ ಕಡಿಮೆಯಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಎರಡು, ಆರೋಗ್ಯಕರ ಹಣ್ಣು ಯಾವುದು? ಆಪ್ಷನ್ಸ್ ಎ ಮೋಸಂಬಿ, ಬಿ ದಾಳಿಂಬೆ, ಸಿ ಸ್ಟ್ರಾಬೆರಿ ಮತ್ತು ಡಿ ಸೇಬು. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಟ್ರಾಬೆರಿ. ಒಂದು ಅಧ್ಯಯನದ ಪ್ರಕಾರ ಆ ಸ್ಟ್ರಾಬೆರಿಯು ಮೊದಲ ಆರೋಗ್ಯಕರ ಹಣ್ಣು ಆಗಿದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಭಾರತದಲ್ಲಿ ಅತಿದೊಡ್ಡ ಸರ್ಕಾರಿ ಉದ್ಯೋಗ ನೇಮಕಾತಿ ಯಾವುದಾಗಿದೆ? Options A I A S, B I P S, C I F S ಮತ್ತು ಡಿ ತಹಶೀಲ್ದಾರ್. ಸರಿಯಾದ ಉತ್ತರ ಆಪ್ಷನ್ ಎ I A S. ಭಾರತದಲ್ಲಿ ಅತಿದೊಡ್ಡ ಸರ್ಕಾರಿ ಉದ್ಯೋಗದ ನೇಮಕಾತಿ I A S ಆಗಿದೆ. ಪ್ರಶ್ನೆ ಐದು, ಯಾವ ತಿನಿಸು ಫ್ರಿಜ್ನಲ್ಲಿಟ್ಟು ತಿನ್ನಬಾರದು? ಆಪ್ಷನ್ಸ್ ಎ ಸೇಬು, ಬಿ ಜೇನುತುಪ್ಪ, ಸಿ ಟೊಮೆಟೊ ಮತ್ತು ಡಿ ಕೇಕ್. ಸರಿಯಾದ ಉತ್ತರ ಆಪ್ಷನ್ ಬಿ ಜೇನುತುಪ್ಪ. ಜೇನುತುಪ್ಪವನ್ನು ಫ್ರಿಜ್ನಲ್ಲಿಟ್ಟು ತಿನ್ನುವುದರಿಂದ ಜೇನುತುಪ್ಪ ತನ್ನ ಸತ್ವವನ್ನು ಕಳೆದುಕೊಂಡಿರುತ್ತದೆ. ಅದನ್ನು ತಿಂದರೆ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದು. ಪ್ರಶ್ನೆ ಆರು, ಲೈಂಗಿಕತೆಗೆ ಅತ್ಯಂತ ಶಕ್ತಿಶಾಲಿ ಹಣ್ಣು ಯಾವುದು? ಆಪ್ಷನ್ಸ್ ಎ ದಾಳಿಂಬೆ, ಬಿ ರಾಮಫಲ, ಸಿ ಬಾಳೆಹಣ್ಣು ಮತ್ತು ಡಿ ದ್ರಾಕ್ಷಿ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ದ್ರಾಕ್ಷಿ ಹಣ್ಣು. ದ್ರಾಕ್ಷಿ ಹಣ್ಣನ್ನು ಪ್ರತಿದಿನ ಅಥವಾ ಎರಡು ದಿನಕ್ಕೆ ಒಮ್ಮೆಯಾದರೂ ತಿನ್ನುವುದರಿಂದ ಲೈಂಗಿಕತೆಗೆ ಅದು ತುಂಬ ಉಪಯುಕ್ತವಾಗುತ್ತದೆ ಎಂದು ವೈದ್ಯರ ಸಲಹೆಯಾಗಿದೆ. ಪ್ರಶ್ನೆ ಏಳು, ಯಾವ ಪ್ರಾಣಿ ಹೆಚ್ಚು ನೀರು ಕುಡಿಯುತ್ತದೆ? ಆಪ್ಷನ್ಸ್ ಎ ಒಂಟೆ, ಬಿ ಹಸು, ಸಿ ಆನೆ ಮತ್ತು ಡಿ ಹಂದಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಹಸು. ಹಸುವು ತನ್ನ ಜೀವಿತಾವಧಿಯಲ್ಲಿ ಹೆಚ್ಚು ನೀರು ಕುಡಿಯುವ ಪ್ರಾಣಿಯಾಗಿದೆ. ಪ್ರಶ್ನೆ ಎಂಟು, ಮಕ್ಕಳು ಬೇಗ ಮಾತನಾಡಲು ಏನನ್ನು ತಿನ್ನಿಸುತ್ತಾರೆ? ಆಪ್ಷನ್ಸ್ ಎ ರಾಗಿ, ಬಿ ಸಕ್ಕರೆ, ಸಿ ಜೇನುತುಪ್ಪ ಮತ್ತು ಡಿ ಗೋಧಿ. ಸರಿಯಾದ ಉತ್ತರ ಆಪ್ಷನ್ ಸಿ ಜೇನುತುಪ್ಪ. ಜೇನುತುಪ್ಪವನ್ನು ಮಕ್ಕಳ ನಾಲಿಗೆಗೆ ಹಚ್ಚುವುದರಿಂದ ಮಕ್ಕಳು ಬೇಗ ಮಾತನಾಡಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಒಂಬತ್ತು, ಸ್ವರ್ಗದ ಅಧಿಪತಿ ಯಾರಾಗಿದ್ದಾರೆ? Options A Indra, B Vishnu, C Maheshwara ಮತ್ತು ಡಿ ಬ್ರಹ್ಮ. ಸರಿಯಾದ ಉತ್ತರ ಆಪ್ಷನ್ ಎ ಇಂದ್ರ. ಪುರಾಣಗಳ ಪ್ರಕಾರ ಸ್ವರ್ಗದ ಅಧಿಪತಿ ಇಂದ್ರರಾಗಿದ್ದಾರೆ. ಪ್ರಶ್ನೆ ಹತ್ತು, ಬಾಂಗ್ಲಾದೇಶದಲ್ಲಿ ಗಂಗಾ ನದಿಯನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ಸ್ ಎ ಬ್ರಹ್ಮನದಿ, ಬಿ ಪದ್ಮನದಿ, ಸಿ ಗಂಗಾ ನದಿ ಮತ್ತು ಡಿ ಸಹಾರಾ ನದಿ. ಸರಿಯಾದ ಉತ್ತರ ಆಪ್ಷನ್ ಬಿ ಪದ್ಮಾ ನದಿ. ಬಾಂಗ್ಲಾದೇಶದಲ್ಲಿ ಗಂಗಾ ನದಿಯನ್ನು ಪದ್ಮಾ ನದಿ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಹನ್ನೊಂದು, ಭಾರತದ ರಾಷ್ಟ್ರೀಯ ಹೂವು ಯಾವುದು? ಆಪ್ಷನ್ಸ್ ಎ ಚೆಂಡು ಹೂವು, ಬಿ ಬ್ರಹ್ಮಕಮಲ, ಸಿ ಮಲ್ಲಿಗೆ ಮತ್ತು ಡಿ ಕಮಲ. ಸರಿಯಾದ ಉತ್ತರ ಆಪ್ಷನ್ ಡಿ ಕಮಲ. ಭಾರತದಲ್ಲಿ ರಾಷ್ಟ್ರೀಯ ಹೂವಾಗಿ ಕಮಲ ಹೂವನ್ನು ಆರಿಸಲಾಗಿದೆ.